ಪಾರಿ, ಏ ಪಾರಿ. ಏನ್ ಲಕ್ಷ್ಮ ಆಂಟಿ? ಏನಿಲ್ಲ ಆಂಟಿ, ಅಡಿಗೆ ಮಾಡ್ತಾ ಇದ್ದೆ. ಅಯ್ಯೋ ಅಯ್ಯೋ, ಎಷ್ಟು ಚೆನ್ನಾಗಿ ಹೂವಿನ ಗಿಡ ಬೆಳೆಸಿದ್ಯಾ ನೀನು. ನಮ್ಮನೇಲೂ ಒಂದೈತೆ ಸೊಸೆ ಅನ್ಸ್ಕೊಂಡು. ಯಾಕಂಟಿ, ಏನ್ ಮಾಡಿಲ್ಲ? ಒಂದ್ ಹೂವಿನ ಗಿಡ ಬೆಳ್ಸೋದ್ ಗೊತ್ತಿಲ್ಲ, ನೀರ್ ಹಾಕೋದ್ ಗೊತ್ತಿಲ್ಲ, ಬರೀ ಕಿತ್ ಕುಯ್ದು ಕುಯ್ದು ಹಾಳ್ ಮಾಡ್ತಾಳೆ. ಅಯ್ಯೋ ಬಿಡಿ ಆಂಟಿ, ಇದೆಲ್ಲ ನಾನೇನ್ ಮಾಡಿಲ್ಲ, ನಮ್ಮ ಅತ್ತೆ ಮಾಡಿದ್ದೆಲ್ಲ. ಆದ್ರೂನು ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ಯಾ, ಪರವಾಗಿಲ್ಲ. ಹೌದಾ, ಹೋಗ್ಲಿ ಬಿಡಿ. ಪುಟ್ಟಿ ಎಲ್ಲೋದ್ಲು? ಅಯ್ಯೋ ಪುಟ್ಟಿ ಅಂತೆ ಪುಟ್ಟಿ, ಅದ್ ಯಾಕೆ ಹೇಳ್ತೀಯ, ಅವಳು ಪುಟ್ಟಿ ಆಯಿಲ್ಲ, ಫಿಟ್ಟಿಂಗ್ ಪುಟ್ಟಿ ಆಯ್ತಾಳೆ. <laughs> ಯಾಕಂಟಿ, ಏನಾಯ್ತು? ಅಲ್ಲ ಕಣೆ, ಅವರಮ್ಮ ಬೆಳಿಗ್ಗೆ ತಿಂಡಿ ಕರ್ದ್ ಬರೋಗು ಅಂತಂದ್ರೆ ಅಮ್ ಕರಿತಿತ್ ಬಂದ್ ಅಡ್ಗೆ ಮಾಡ್ಬಾ ಅಂತಾಳಲೆ. ಹೋ ಹೌದಾ, ಎಲ್ಲೋದ್ಲು ಈಗ? ಅಲ್ಲೇ ಹೊರಗೆ ಆಟ ಆಡ್ತಿದ್ಲೇನ, ನಾನ್ ಸುಮ್ಮನ್ ಬಂದೆ ಈ ಕಡೆ ಕಾಣ್ದಳಂಗೆ. ಅಜ್ಜಿ ಅಜ್ಜಿ ಅಜ್ಜಿ, ನನ್ ಬಿಟ್ಟು ಒಬ್ಳೆ ಬಂದಿದ್ಯಾ? ಏನಕ್ಕವ ನೀನು? ನಾನು ಒಂದ್ ಮಾತಾಡಿದ್ರೆ ತಗೊಂಡೋಗತ್ ನಿಮ್ಮ ಅಮ್ಮಗೆ ಹೇಳಕ್ಕ? ಹ್ಞೂ, ನಾನೇನ್ ಹೇಳಿಲ್ಲ. ಗೊತ್ತು ಗೊತ್ತು ಬಿಡು. ಹ್ಞೂ ಲಕ್ಷ್ಮಂಟಿ, ಆ ಪಾತಿಮನು ಹಂಗೆ ಹೇಳ್ತಾ ಇದ್ಲು. ಏನಂತ ಹೇಳ್ತಾ ಇದ್ಲು ಪಾರಿ ಆಂಟಿ? ಲಕ್ಷ್ಮಕ್ಕ ಅವ್ರ ಮನೆ ಪುಟ್ಟಿ ಬರೀ ಫಿಟ್ಟಿಂಗ್ ಇಡೋದೇ ಕಲ್ತಿದ್ದೆ ಅಂತ. ಕರೀರಿ ಕೇಳ್ತೀನಿ. ಏ ಪಾತಿಮಾ, ಪಾತಿಮಾ, ಬಾಯಿಲಿ ಒಂಚೂರು ನಮ್ಮ ಮನೆ ತಕ್ಕೆ. ಏನ್ ಪಾರಿ ಕರ್ದೆ? ಮೊನ್ನೆ ಪುಟ್ಟಿ ಮೇಲೇನೋ ಹೇಳ್ತಿದ್ದಲ್ಲ, ಏನ್ ಹೇಳು? ಏ ಹುಡ್ಗಿ ಐತಲ್ಲ, ಈ ಹುಡ್ಗಿ ಮುಂದೆ ಏನು ಮಾತಾಡೋದಲ್ಲ, ತಾಂಡೋಗ್ ಒಂದಕ್ಕೆ ಎರಡ್ ಸೇರ್ಸಿ ಹೇಳುತ್ತೆ. ಯಾಕಂಟಿ, ನಾನೇನ್ ಮಾಡ್ದೆ ನಿಮ್ಗೆ? ಅರೆ ಅಲ್ಲ, ನಾನು ಮೊನ್ನೆ ವೀಣಕ್ಕಂದು ಬಗ್ಗೆ ಏನು ಮಾತಾಡೇ ಇಲ್ಲ, ತಾಂಡೋಗಿ ಏನೇನೋ ಹೇಳಿದ್ಯಲ್ಲ. ಏನೇನೋ ಹೇಳಿಲ್ಲ, ನೀವೇನೇನ್ ಹೇಳಿದ್ರು ಅದನ್ನೇ ಹೇಳಿದ್ದು. ಅರೆ ಲಕ್ಷ್ಮಕ್ಕ, ನಿಮ್ದು ಹುಡುಗಿಗೆ ಸ್ವಲ್ಪ ಬುದ್ಧಿ ಹೇಳಿ, ಅದು ತುಂಬಾ ಬಾಯ್ ಮಾಡ್ತದೆ. ಹೋಗ್ಲಿ ಬಿಡೆ ಪಾತಿಮಾ, ಸಣ್ಣ ಹುಡುಗಿ. ಸಣ್ಣ ಹುಡುಗಿ ಆದ್ರೆ ಸಣ್ಣ ಹುಡುಗಿ ತರ ಇರ್ಬೇಕು, ದೊಡ್ಡ ಹುಡುಗಿದ ತರ ಆಡ್ಬಾರ್ದು. ನಿಮ್ದು ಮೊಮ್ಮಗಳು ಹಿಂಗೆ ಮಾತಾಡ್ತಿದ್ರೆ ನಾನು ಅವರ ಅದು ಅಪ್ಪಗೆ ಹೇಳ್ಬೇಕಾಗುತ್ತೆ ಎಲ್ಲದು. ಹೇಳೋಗಿ, ನಂಗೆ ಭಯನೇ ಇಲ್ಲ. ಏ ಪುಟಿ, ಸುಮ್ನಿರೆ. ನಾನ್ ಯಾಕೆ ಸುಮ್ನಿರ್ಲ ಅಜ್ಜಿ, ನೀನ್ ಸುಮ್ನೆ ಇರು. ಏ ವೀಣಾ, ಬಂದ್ ನಿನ್ ಮಕ್ಳನ್ ಕರ್ಕೊಂಡೋಗ್ಬಾ. ಏನತ್ತೆ ಕರ್ದಿದ್ದು? ನೋಡಿ, ನಿನ್ ಮಗಳು ದೊಡ್ಡೋರು ಚಿಕ್ಕೋರು ಅಂದ್ ಎಲ್ಲಾರು ಎದುರುತ್ರ ಕುಟ್ಕೊಂಡ್ ನಿಂತಿದ್ದಾಳೆ ಇಲ್ಲಿ. ಯಾಕೆ ಪುಟಿ? ನಾನೇನು ಮಾಡಿಲ್ಲಮ್ಮ, ಎಲ್ಲರೂ ಸುಮ್ ಸುಮ್ನೆ ನನ್ ಮೇಲೆ ಏನೇನೋ ಹೇಳ್ತಿದ್ದಾರೆ. ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ದು ಮಗಳು ಇದೆಯಲ್ಲ, ಅಬ್ಬಬ್ಬಬ್ಬಬ್ಬಬ್ಬ. ಏ ಪಾತಿಮಾ ಆಂಟಿ, ಸುಮ್ನೆ ನಿಂತ್ಕೊಳ್ಳಿ. ಏ ಪುಟ್ಟಿ, ನಿಂಗೆ ಹಿಂಗಲ್ಲ, ನಡಿ ಮನೆಗೆ, ನಾಲ್ಕು ಬಾರ್ಸಿದ್ರೆ ಸರಿ ಆಗ್ತೀಯ. ಎಲ್ಲಾರು ಚಾಡಿ ಹೇಳ್ಬಿಟ್ಟು ಅಮ್ಮನ್ ಕೈಲಿ ಹೊಡ್ಸಿರು. ಅಬ್ಬಬ್ಬಬ್ಬಬ್ಬ, ನೀನು ಚಾಡಿ ಹೇಳೋದಕ್ಕಿಂತ ಜಾಸ್ತಿನಾ?